ನಂಜನಗೂಡಿನಲ್ಲಿ ನಡೆದ ರೈತ ದಿನಾಚರಣೆಯಲ್ಲಿ ರೈತ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್ ಮಾತನಾಡಿ, ನರಗುಂದ, ನವಲಗುಂದ ರೈತರು ಮಲಪ್ರಭಾ ನದಿಗೆ ಕಾಲುವೆ ವಿಚಾರವಾಗಿ 1980ರಲ್ಲಿ ಅಲ್ಲಿನ ತಾಲೂಕು ಕಚೇರಿ ಮುಂಭಾಗ ಸುಮಾರು 10,000ಕ್ಕಿಂತ ಹೆಚ್ಚು ರೈತರು ಸೇರಿ ಪ್ರತಿಭಟನೆ ನಡೆಸುತ್ತಿದ್ದರು. ಈ ವೇಳೆ ನಡೆದ ಗೋಲಿಬಾರ್ನಲ್ಲಿ ಮಡಿದ ರೈತರ ನೆನಪಿನಾರ್ಥವಾಗಿ ರೈತರ ದಿನಾಚರಣೆ ಆಚರಿಸಲಾಗುತ್ತಿದೆ ಎಂದು ಹೇಳಿದರು.
ನವಲಗುಂದ, ನರಗುಂದ 45ನೇ ಏನು ರೈತ ಬಂಡಾಯದ ಹೋರಾಟವನ್ನು ಇವತ್ತು ನೆನ್ಕೊಂಡು ಇವತ್ತು ನಮ್ಮ ನೂರಾರು ಮಹಿಳೆಯರಿದ್ದಾರೆ ಇಲ್ಲಿ. ಏನು ರೈತ ಸಂಘಟನೆ ಯಾವುದೋ ಒಂದು ಇದಕ್ಕೋಸ್ಕರ ಸೋಕಿಗೋಸ್ಕರ ಉಟ್ಕೊಂಡ ಸಂಘಟನೆ ಅಲ್ಲ, ನಿಜವಾದ ರೈತರ ಸಮಸ್ಯೆಯನ್ನು ಇಟ್ಕೊಂಡು ರೈತರಿಗೋಸ್ಕರ ಉಟ್ಕೊಂಡಂಥ ಸಂಘಟನೆ. ಇಂಥ ನೂರಾರು ರೈತರು ಪೊಲೀಸರ ಗುಂಡಿಗೆ ಎದೆ ಕೊಟ್ಟ ಮೇಲೆ ದೊಡ್ಡ ಭವ್ಯವಾಗಿ ವೈಚಾರಿಕವಾಗಿ ಕಟ್ಟಿರುವಂಥ ಒಂದು ವೈಚಾರಿಕ ಸಂಘಟನೆ. ಈ ಸಂಘಟನೆ ಇನ್ನೂ ಗಟ್ಟಿಯಾಗಿರಬೇಕು. ಈ ಪ್ರಭುತ್ವ ಏನು ರೈತರ ಮೇಲೆ, ಸಾಮಾನ್ಯ ಜನರ ಮೇಲೆ, ಬಡವರ ಮೇಲೆ ಏನು ಕ್ರೌರ್ಯ ತೋರುತ್ತೆ, ಅದ್ರ ವಿರುದ್ಧ ನಮ್ಮ ನಿರಂತರ ಹೋರಾಟ ಇರುತ್ತೆ ಅಂತ ಹೇಳಿ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.
ನಾಡಿನಾದ್ಯಂತ ವಿವಿಧ ಹೋರಾಟದಲ್ಲಿ ಸುಮಾರು 140ಕ್ಕಿಂತ ಹೆಚ್ಚು ರೈತರು ಹೋರಾಟದ ಜೀವನದಲ್ಲಿ ಮಡಿದಿದ್ದಾರೆ. ರೈತರ ಆರ್ಥಿಕತೆ, ಸಾಮಾಜಿಕ ಜೀವನ ಸುಧಾರಿಸಲು ಹಿರಿಯರು ಹೋರಾಟ ಮಾಡಿ ವೈಜ್ಞಾನಿಕ, ವೈಚಾರಿಕ ನೆಲೆಯಲ್ಲಿ ಕಟ್ಟಿದ ಸಂಘವಾಗಿದೆ. ಅವರನ್ನು ನೆನಪು ಮಾಡಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ ಎಂದರು. ಇದೇ ವೇಳೆ ತಾಲೂಕಿನ ಅಹಲ್ಯ ಗ್ರಾಮದ 200ಕ್ಕಿಂತ ಹೆಚ್ಚು ರೈತ ಸಂಘದ ಮಹಿಳೆಯರು ನಾಡಿನ ರೈತರ ಒಳಿತಿಗಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಕೈಗೊಂಡರು. ಕುಮಾರ್, CTV news, Nanjangud.